ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮಸ್ವರೂಪಿಣೇ ಅವತಾರವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ರಾಮಕೃಷ್ಣಾಯ ತೇ ನಮಃ. ರಾಮಕೃಷ್ಣಾಯ ತೇ ನಮಃ. ಶ್ರೀರಾಮಕೃಷ್ಣರಿಗೆ, ಶ್ರೀಮಾತೆ ಶ್ರೀ ಶಾರದಾದೇವಿಯವರಿಗೆ ಮತ್ತು ವಿಶ್ವವಿಖ್ಯಾತ ಜಗತ್ಪ್ರಸಿದ್ಧ ಸ್ವಾಮಿ ವಿವೇಕಾನಂದರ ದಿವ್ಯ ಚರಣಾರವಿಂದಗಳಿಗೆ ನಾನು ಅತ್ಯಂತ ಭಕ್ತಿಪೂರ್ವಕವಾಗಿ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಲ್ಲಿ ಪೂಜ್ಯ ಮಾತಾಜಿಯವರ ಚರಣಗಳಿಗೂ ಸಹ ನಾನು ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಲ್ಲಿ ಗುರುವಾರದ ವಾರದ ಸತ್ಸಂಗ ಕಾರ್ಯಕ್ರಮಕ್ಕೆ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿರುವ ಎಲ್ಲ ಸದ್ಭಕ್ತರಿಗೂ ಸಹ ನಾನು ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಮತ್ತು ಪ್ರತಿಯೊಬ್ಬರಿಗೂ ಜಯರಾಮಕೃಷ್ಣವನ್ನು ತಿಳಿಸ್ತೇನೆ. ಪೂಜ್ಯ ಮಾತಾಜಿಯವರು ನನಗೆ ಮೈಸೂರು ರಾಮಕೃಷ್ಣ ಆಶ್ರಮದ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಅನುಭವಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳಿಕ್ಕೆ ಹೇಳಿದ್ರು. ಆದರೆ ಎಲ್ಲೋ ಒಂದು ಕಡೆ ನನಗೆ ಅನಿಸ್ತಾ ಇತ್ತು, ನಮ್ಮ ಎಲ್ಲ ಅಲ್ಲಿ ನಾವೇನು ನಡೀತಾ ಇತ್ತು ಅದೆಲ್ಲವನ್ನು ನಾವು ಫೋಟೋ ಹೊಡೆದು ವಿಡಿಯೋ ಮಾಡಿ ಸಾಕಷ್ಟು ವಾಟ್ಸಪ್ ಗ್ರೂಪ್ಗಳಲ್ಲಿ, ಸ್ಟೇಟಸಲ್ಲಿ ಹಾಕಿ, ಫೇಸ್ಬುಕ್ಕಲ್ಲಿ ಹಾಕಿ, ಅವ್ರ ಭಕ್ತರಿಗೆ ಹೋಗಿ ಬಂದಿರೋ ಅನುಭವ, ಅವ್ರಿಗೆ ಅನುಭವ ಆಗಿದೆ ಅನ್ನೋ ರೀತಿಯಲ್ಲಿ ಎಷ್ಟೋ ಜನ ನನ್ನ ಹತ್ರ ಹೇಳ್ಕೊಂಡ್ರು. ನಮಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಆದರೆ ಎಲ್ಲವನ್ನು ನೀವು ಚಿತ್ರೀಕರಣ ಮಾಡಿ ನಮಗೆ ಕಳಿಸ್ಕೊಟ್ಟಿದ್ದು ಭಾಳ ಸಂತೋಷ ಆಯಿತು, ನಮಗೆ ಅಲ್ಲಿ ಹೋಗಿ ಬಂದಿರೋದು ಅನುಭವ ಆಯಿತು ಅಂತ ಭಾಳ ಜನ ನನ್ನ ಹತ್ರ ಹಂಚ್ಕೊಂಡ್ರು. ಹಾಗಾಗಿ ಮೊಬೈಲು ಅಂಥವೆಲ್ಲ ಇರುವಂಥವನ್ನ ಎಷ್ಟು ಸದುಪಯೋಗ ಪಡಿಸ್ಕೋಬೋದು ಅಲ್ವಾ? ಹಾಗಾಗಿ ಮೈಸೂರು ರಾಮಕೃಷ್ಣ ಆಶ್ರಮದ ಕೆಲವು ಭಾವಚಿತ್ರಗಳನ್ನು, ವಿಡಿಯೋಸನ್ನು ನಾನು ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ಲೋಡ್ ಮಾಡೋದ್ರಿಂದ ಹೆಚ್ಚು ಪ್ರಚಾರ ಆಯಿತು ಅಂತ ಭಾವಿಸ್ತೇನೆ. ನನ್ನ ಬಹಳ ವರ್ಷದ ಕನಸು ಅಂದರೆ ಮೈಸೂರು ರಾಮಕೃಷ್ಣ ಆಶ್ರಮ ನೋಡೋದು. ಮೈಸೂರಿಗೆ ಸಾಕಷ್ಟು ಬಾರಿ ಹೋದರೂ ಸಹ ಮೈಸೂರು ರಾಮಕೃಷ್ಣ ಆಶ್ರಮಕ್ಕೆ ಹೋಗೋಕ್ಕಾಗಿರಲಿಲ್ಲ. ಆದರೆ ಒಂದು ಸಂಯೋಗನೋ ಏನೋ, ರಾಮಕೃಷ್ಣರ ಇಚ್ಛೆನೋ ಏನೋ ಗೊತ್ತಿಲ್ಲ, ಶ್ರೀರಾಮಕೃಷ್ಣ ಆಶ್ರಮದ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಭಾಗವಹಿಸಿದ್ದು ಬಹಳ ಧನ್ಯತೆಯನ್ನು ಕೊಡ್ತು ಅಂತ ಹೇಳ್ಬೋದು. ಯಾಕಂದರೆ ಇನ್ನೂ ಒಂದು ಶತಮಾನ ಇನ್ನೊಂದು ಶತಮಾನಕ್ಕೆ ನಾವು ಇರ್ತೀವೋ ಇಲ್ಲೋ ಗೊತ್ತಿಲ್ಲ ಅಲ್ವಾ? ಹಾಗಾಗಿ ಆ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದು. ಅಲ್ಲ, ಇರ್ತೀವೋ ಇಲ್ಲ ಅಂದರೆ ಇರ್ಬೋದೇನೋ ಯಾಕೆ ಗೊತ್ತು. ಇತ್ತೀಚೆಗೆ ಚೀನಾದಲ್ಲಿ ಸಂಶೋಧನೆ ಮಾಡ್ತಿದ್ದಾರೆ ದೀರ್ಘಾಯುಷ್ಯನ ಪಡೆಯುವುದು ಹೇಗೆ ಅಂತ. ಒಂದ್ ವೇಳೆ ಬದುಕಿದ್ರೆ, ಅವಜ್ಜಿ ಮೊನ್ನೆ ಸತ್ತೋದ್ ತೀರೋದ್ಲಲ್ಲ, ಸಾಲು ಮರದ ತಿಮ್ಮಕ್ಕ, ಅವಜ್ಜಿ 114 ವರ್ಷ. ಅದಕ್ಕೆ ಇರ್ಬೋದೇನೋ, ಯಾಕೆ ಭಗವಂತನ ಇಚ್ಛೆ ಇದ್ರೆ ಅಲ್ವಾ? ಈಗ ನಮ್ಮಂತ ನಮಗೆ ಸಿಗ್ಬೋದೇನೋ, ನಾವಿನ್ನು 25 ವರ್ಷ, ಇನ್ನು 75 ವರ್ಷ, 19 20 ವರ್ಷ. ಅದಕ್ಕೆ ಸಿಗುತ್ತೆ ಇಲ್ಲ ಗೊತ್ತಿಲ್ಲ, ಆದರೆ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ನಾವಂತೂ ಭಾಗಿಯಾಗಿದ್ದು ಬಹಳ ಸಂತೋಷವನ್ನು ಕೊಡ್ತು. ಮಾತಾಜಿ ಅನೌನ್ಸ್ ಮಾಡಿದಾಗ ಮತ್ತೆ ನಮ್ಮ ವಾಟ್ಸಪ್ ಗ್ರೂಪಲ್ಲೆಲ್ಲ ಬಂದಾಗ ಹೋಗ್ಬೇಕು ಅಂತ ಅನಿಸ್ತು. ಕೆಲವು ಭಕ್ತರಿಗೆ ಹೇಳಿದ್ವಿ, ಅವರು ನಮ್ಮೊಟ್ಟಿಗೆ ಬಂದರು.